ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಒಬ್ಬರ ಜೀವನದಲ್ಲಿ ನೀನು ತರುವ ಒಳ್ಳೆಯ ಬದಲಾವಣೆಗಳು ಅವರ ಜೀವನದ ವರಪ್ರಸಾದವಾಗಿರಲಿ. ಅವರ ಜೀವನವನ್ನೇ ಬದಲಾಯಿಸುವ ನಿನಗೆ ತನ್ನ ಜೀವನದ ಉದ್ದೇಶ ಸಿಗಲಿ. ತನ್ನನ್ನು ತಾನೇ ಹಿಂದಕ್ಕೆ ತಳ್ಳಬೇಡ. ನೋವುಗಳನ್ನು ಈ ಕ್ಷಣವೇ ನನ್ನ ಪಾದಗಳಲ್ಲಿ ಸಮರ್ಪಿಸು. ನಿನ್ನನ್ನು ಬಂಧಿಸಿರುವ ಆ ಆಲೋಚನೆಗಳಿಗೆ ಬಿಡುಗಡೆಯನ್ನು ನೀಡು. ನಿನ್ನಲ್ಲಿರುವ ಆ ಚೈತನ್ಯ ಶಕ್ತಿಗೆ, ಹೊಸ ಸ್ಫೂರ್ತಿಗೆ ತನ್ನ ಜೀವನದ ಶಕ್ತಿಯಾಗಲು ಅನುಮತಿಯನ್ನು ನೀಡು. ಆದದ್ದನ್ನು ಮರೆತು ನಿನ್ನ ಜೀವನದ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಲು ಸಿದ್ಧವಾಗು. ಬಲಹೀನತೆಗಳನ್ನು ತನ್ನ ಬಲವಾಗಿಸುವ ನಿನ್ನ ಹೊಸ ರೂಪವನ್ನು ಆಹ್ವಾನಿಸು. ನಿನ್ನ ಗುರುವಾಗಿ, ನಿನ್ನ ಬಲವಾಗಿ, ನಿನ್ನ ಶಕ್ತಿಯಾಗಿ, ನಿನ್ನ ಬೆಳಕಾಗಿ, ನಿನ್ನ ಆಧಾರವಾಗಿ, ಒಂದು ಕ್ಷಣವೂ ನಿನ್ನಿಂದ ದೂರವಾಗದ ಸತ್ವವಾಗಿ ಸದಾ ನಿನ್ನ ಜೊತೆಯೇ ಯಾರಿದ್ದಾರೆ ಎಂಬುದು ನಿನಗೆ ಸದಾ ನೆನಪಿರಲಿ. ಎಲ್ಲೂ ಕಾಣದ ಸಂತೋಷ ನೀನು ತನ್ನಲ್ಲಿ ಕಾಣಬಹುದು. ನನ್ನ ಮಗುವೇ, ಚಿಕ್ಕ ವಯಸ್ಸಿನಿಂದ ಹಲವಾರು ಅನುಭವಗಳು ನಿನಗೆ ನೋವನ್ನು ನೀಡಿರಬಹುದು, ಸಂತೋಷವೂ ನೀಡಿರಬಹುದು. ನೋವು ನೆನಪಿರುವಷ್ಟು ಸಂತೋಷ ನಿನಗೆ ನೆನಪಿಲ್ಲ. ಇಂದು ನನ್ನ ಮುಂದೆ ಕುಳಿತು ನಿನ್ನ ಜೀವನದ ಸಂತೋಷದ ಆ ಕ್ಷಣಗಳನ್ನು ಮಾತ್ರವೇ ನೆನಪಿಸಿಕೊಳ್ಳುವುದೇ ನೀನು ನನಗೆ ಮಾಡುವ ಸೇವೆ, ಪೂಜೆ, ಭಕ್ತಿ. ನೀನು ನನಗೆ ನೀಡುವ ನೈವೇದ್ಯ. ಬಾ, ನಿನ್ನ ಪೂಜೆಯನ್ನು ಪ್ರಾರಂಭಿಸು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.